ಸೊ ವಾಪಸ್ ನಮ್ಮ ಗಾಡಿ ನಮ್ಮ ಕೈಯಲ್ಲಿ ಬಂದಿದೆ. ಗಾಡಿನ ಚಾರ್ಜ್ಗೆ ಹಾಕಿದ್ದೀನಿ. ಚಾರ್ಜ್ ಇನ್ನೇನು ಮುಗೀತು. ಇವಾಗ ನಾವು ಡ್ಯೂಟಿನ ಆನ್ ಮಾಡೋಣ. ಡ್ಯೂಟಿ ಆನಲ್ಲಿ ಐತೆ, ಡ್ಯೂಟಿಗಳು ಬೀಳ್ತಾ ಇಲ್ಲ, ಲೋಕಲ್ ಲೋಕಲ್ ಬೀಳ್ತಾ ಇದ್ದಾವೆ. ಇವತ್ತು ಶನಿವಾರ ಅಲ್ವಾ, ಸ್ವಲ್ಪ ಡ್ಯೂಟಿ ಡಲ್ಲೇ. ಆದಷ್ಟು ಡ್ಯೂಟಿ ಮಾಡೋಕ್ಕೆ ಟ್ರೈ ಮಾಡೋಣ. ಈ ಬಾಡಿಗೆಗೆ ನಾನು ಬಂದಿರೋದು 2 ಕಿಲೋಮೀಟರ್ ಡಿಸ್ಟೆನ್ಸು ಕವರ್ ಮಾಡಿಕೊಂಡು 5 ನಿಮಿಷ ಆಯಿತು, ಬಂದು ತಲುಪಿದ್ದೀನಿ. ಪ್ಯಾಸೆಂಜರ್ಗೆ ಮೆಸೇಜ್ ಮಾಡಿಬಿಡೋಣ, I have arrived. ಇವಾಗ ಇದು ಬಾಡಿಗೆ ಕ್ಯಾನ್ಸಲ್ ಆಯಿತು ಅಂತಂದರೆ ಅವಾಗ ನನಗೆ ಕ್ಯಾನ್ಸಲೇಷನ್ ಚಾರ್ಜಸ್ ಬರುತ್ತೆ. ಇಲ್ಲ ಅಂತಂದರೆ ಕೆಲವೊಂದಕ್ಕೆ ಬರುತ್ತೆ, ಕೆಲವೊಂದಕ್ಕೆ ಬರಲ್ಲ. ಬಟ್ ನೋಡೋಣ. ಇವಾಗ ಬಂದು ವೇಟಿಂಗಲ್ಲಿ ಇದ್ದೀನಿ. ಪ್ಯಾಸೆಂಜರು ಬಂದರೆ ನನಗೂ ಒಳ್ಳೆಯದೇ, ಬರಲಿಲ್ಲ ಅಂತಂದ್ರೆ ನನಗೆ ಏನಿಲ್ಲ, ಕ್ಯಾನ್ಸಲೇಷನ್ ಚಾರ್ಜಸ್ ಅಮೌಂಟ್ 10 ರೂಪಾಯಿ ಬರುತ್ತೆ. ಹೇಳಕ್ಕಾಗಲ್ಲ, ಅದು 10 ರೂಪಾಯಿ ಬಂದರೆ ಬಂತು, ಇಲ್ಲ ಅಂದರೆ ಇಲ್ಲ, ಆ ರೀತಿ ಇದೆ. ಸೊ ಪ್ಯಾಸೆಂಜರ್ಗೋಸ್ಕರ ವೇಟಿಂಗು. ಸೀಟು ಕ್ಲೀನಾಗೇ ಇದೆ, ಬಟ್ ಆದ್ರೂ ಒಂದ್ಸರಿ ಬಟ್ಟೆ ಎಲ್ಲ ಜಾಡಿಸ್ಬಿಡೋಣ. ಪ್ಯಾಸೆಂಜರ್ ಬಂದ್ರೆ ಇವಾಗ ಡ್ಯೂಟಿ ಮಾಡ್ಕೊಂಡು ಹೋಗೋಣ. ಇದು ಡ್ಯೂಟಿ ಬಂದ್ಬಿಟ್ಟು ಗಂಗಾನಗರ, 170 ರೂಪಾಯಿ ಅಂತ ತೋರಿಸಿತ್ತು. ಬಟ್ ಎಷ್ಟು ಕೊಡ್ತಾನೆ ಹೇಳಕ್ಕಾಗಲ್ಲ. ಊಬರಲ್ಲಿ ತೋರ್ಸೋದೊಂದು ಕೊಡೋದೊಂದು. ಅಂದ್ರೆ 170 ರೂಪಾಯಿ ತೋರ್ಸೋದಂದ್ರೆ 150 ರೂಪಾಯಿ, 165 ರೂಪಾಯಿ ಈ ರೀತಿ ಕೊಡ್ತಾನೆ, ನನಗೆ ಗೊತ್ತಿರೋ ಹಂಗೆ. ಬಟ್ ಬೇರೆಯವ್ರದ್ದೇನೋ ಗೊತ್ತಿಲ್ಲ. ನೋಡೋಣ, ಪ್ಯಾಸೆಂಜರ್ ಬಂದ್ರೆ ಪಿಕಪ್ ಮಾಡ್ಕೊಂಡು ಹೋಗೋಣ. ಪ್ಯಾಸೆಂಜರ್ನ ಡ್ರಾಪ್ ಮಾಡಿದ್ದೀನಿ. 175.64 ಕಲೆಕ್ಟ್ ಮಾಡಕ್ಕೆ ಹೇಳಿತ್ತು. ಇಲ್ಲಿ ಇವಾಗ ಇಲ್ಲಿ ನೋಡಬೇಕು ಇವನು ನನಗೆ ಎಷ್ಟು ಕೊಟ್ಟಿದ್ದಾನೆ ಅಮೌಂಟು ಅನ್ನೋದನ್ನ, ಸರಿನಾ? ಸಿ ಅರ್ನಿಂಗ್ ಆಕ್ಟಿವಿಟಿ ಇದು ಇನ್ನೂ ಅಪ್ಡೇಟ್ ಆಗ್ತಾ ಇದೆ. ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಇದರಲ್ಲಿ ಇವನು ಕಮಿಷನ್ ಎಷ್ಟು ತಗೊಂಡಿದ್ದಾನೆ, ಪ್ಲಾಟ್ಫಾರ್ಮ್ ಫೀಸ್ ಎಷ್ಟು ತಗೊಂಡಿದ್ದಾನೆ ಅಂತ. 170.5.64, 10.48, 10.5 ಕಿಲೋಮೀಟರ್ ನಾನು ಹೋಗಿದ್ದೀನಿ. 31 ನಿಮಿಷ ಹಿಡಿದಿದೆ. 175 ರೂಪಾಯಿ 64 ಪೈಸಾ. ಇದು ಪೂರ್ತಿ ಅಮೌಂಟ್ ನನಗೆ ಕೊಟ್ಟಿದ್ದಾನೆ. ಇದರಲ್ಲಿ ಕಮಿಷನ್ ಅವನು ತಗೊಂಡಿಲ್ಲ. ಇಲ್ಲಿ ಇವನು ತಗೊಳ್ಳೋದು ಏನು ಗೊತ್ತಾ, 9 ರೂಪಾಯಿ ಇದು ತಗೋತಾನೆ ಡೈಲಿ ಪ್ಲಾಟ್ಫಾರ್ಮ್ ಫೀಸು. ವಾಲೆಟ್ ಎಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ. ಇಲ್ಲೇನಿದೆಯಲ್ಲ 9 ರೂಪಾಯಿ, ಇದು ಯಾವ ರೀತಿ ಅಂತಂದ್ರೆ ನೋಡಿ, ಇಲ್ಲಿ ಇವತ್ತು ನಾನು ಡ್ಯೂಟಿ ಮಾಡಿರೋದು ನಾಳೆ ತಗೊಳ್ಳೋದು, ಅದು ಮೊನ್ನೆ ನಾನು ಡ್ಯೂಟಿ ಮಾಡಿರೋದು ನಿನ್ನೆ ತಗೊಂಡಿದ್ದಾನೆ 9 ರೂಪಾಯಿ. ಇದು 9 ರೂಪಾಯಿ ಇವ್ರದ್ದು. ಇದು ಪ್ಲಾಟ್ಫಾರ್ಮ್ ಫೀಸು. ಪ್ರತಿಯೊಂದು ಆ್ಯಪಲ್ಲೂ ಇದೆ, ನಮ್ಮ ಹತ್ರಲ್ಲೂ ಕೂಡ ಅದೇ ರೀತಿ ಇದೆ. ಇಲ್ಲಿ ಕಮಿಷನ್ ತಗೊಳ್ಳಿಲ್ಲ ಅಂತಂದ್ರೆ ಊಬರ್ ಆಟೋ ಕ್ಯಾಶ್ ಟ್ರಿಪ್ 0, ಅಂದ್ರೆ ಇಲ್ಲಿ ಕಮಿಷನ್ ತಗೊಂಡಿಲ್ಲ, 0 ಕಮಿಷನ್ ಅಂತ. ಇವಾಗ ನಮ್ಮ ಯಾತ್ರಿದು ಏನು ನಡೀತಾ ಇದೆಯಲ್ವಾ, ನಮ್ಮ ಆಟೋ ಚಾಲಕರು ಮತ್ತು ಕೆಲವೊಂದು ಸಂಘಟನೆಯವರು ಹೇಳ್ತಾ ಇದ್ರು, ನಮ್ಮ ಯಾತ್ರಿ ಪ್ರಮೋಷನ್ ಮಾಡಬಾರ್ದಾಗಿತ್ತು ಹಂಗೆ ಹಿಂಗೆ ಅಂತ ಡಾಕ್ಟರ್ ಪ್ರೋ ಅವರಿಗೆ. ಡಾಕ್ಟರ್ ಪ್ರೋ ಅವರು ಒಂದು ಪ್ರಮೋಷನ್ ಮಾಡಿದ್ದಾರೆ ನಮ್ಮ ಯಾತ್ರಿ ಬಗ್ಗೆ. ಇದೇ ವಿಚಾರವಾಗಿ ಅವರು ಗಲಾಟೆ ಮಾಡ್ತಾ ಇರೋದು, ಅಂದ್ರೆ ಲೈವ್ಗಳನ್ನ ಮಾಡಿ ವಿರೋಧ ಮಾಡ್ತಾ ಇರೋದು. ಇಲ್ಲಿ ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ಪ್ರತಿಯೊಬ್ರು ಕೂಡ ಪ್ರತಿಯೊಂದು ಆ್ಯಪಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಅವ್ರಿಗೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ವಿರೋಧ ಮಾಡಬೇಕು ಅನ್ನೋದು ಅವರ ಅಭಿಪ್ರಾಯ. ಇನ್ಕ್ಲೂಡಿಂಗ್ ನನ್ನನ್ನು ಕೂಡ ವಿರೋಧ ಮಾಡಿದ್ದಾರೆ ತುಂಬಾ ಸಾರಿ. ನಾನು ಊಬರ್ ಪ್ರಮೋಷನ್ ಮಾಡಿದಾಗೂ ಕೂಡ ಇದೇ ರೀತಿ ವಿರೋಧ ಮಾಡಿದ್ರು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಯಾತ್ರೆಯಲ್ಲಿ 20 ರೂಪಾಯಿ ನಾನು ಕೊಡಬೇಕು ಅಂದ್ರೆ 2 ಟ್ರಿಪ್ಪನ್ನ ನಾನು ಮಾಡಿದ್ದೀನಿ. 2 ಟ್ರಿಪ್ ಯಾವಾಗ ಮಾಡಿದ್ದೀನಿ ಅನ್ನೋದನ್ನ ಕೂಡ ಹೇಳ್ತೀನಿ. ಬಟ್ ಇವಾಗ ಬೇಡ ಅದನ್ನ ನಾನು ತೋರಿಸೋದು, ಯಾಕಂದ್ರೆ ಈ 2 ವಾರದಲ್ಲಿ ನಾನು ಟ್ರಿಪ್ ಮಾಡಿಲ್ಲ. ಇಲ್ಲಿ your dues ಇದೇನಿದೆಯಲ್ವಾ, ಇದು ಲಿಮಿಟ್ 150 ರೂಪಾಯಿ ದಾಟ್ತು ಅಂತಂದ್ರೆ ನಮ್ಮ ಯಾತ್ರೆಯವನು ಲಾಕ್ ಮಾಡ್ತಾನೆ. ಅಂದ್ರೆ ಈ ಅಪ್ಲಿಕೇಶನ್ನ ಯೂಸ್ ಮಾಡೋಕ್ಕಾಗಲ್ಲ ನಾವು. ಈ ಅಮೌಂಟು 150 ರೂಪಾಯಿ ದಾಟ್ತು ಅಂದ್ರೆ ಮೇನ್ ಪ್ರಾಬ್ಲಮ್ ಇದು. ಇಲ್ಲಿಂದ ಈ ನಮ್ಮ ಆಟೋ ಚಾಲಕರೆಲ್ಲ ವಿರೋಧ ಮಾಡ್ತಾ ಇರೋದು. ಡಾಕ್ಟರ್ ಬ್ರೋ ಅವರು ವಿಡಿಯೋ ಮಾಡಿರೋದು ಏನಪ್ಪಾ ಅಂತಂದ್ರೆ ಝೀರೋ ಕಮಿಷನ್ ಅಂತ ವಿಡಿಯೋ ಮಾಡಿರೋದು. ಬಟ್ ಇದರಲ್ಲಿ ಪ್ಲಾಟ್ಫಾರ್ಮ್ ಫೀಸ್ ತಗೋತಾನೆ, ಪ್ಲಾಟ್ಫಾರ್ಮ್ ಫೀಸ್ ಬೇರೆ, ಝೀರೋ ಕಮಿಷನ್ ಬೇರೆ. ಇವೆರಡರ ನಡುವೆ ಒಂದು ಪಾಯಿಂಟ್ ಇದೆ, ಅದನ್ನ ನಾವು ನೋಡ್ಕೋಬೇಕಾಗತ್ತೆ. ಇಲ್ಲಿ ತುಂಬಾ ಜನ ವಿರೋಧ ಮಾಡ್ತಾ ಇದ್ದಾರೆ. ಇವತ್ತು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ಅದಕ್ಕೂ ಪರ ವಿರೋಧ ಬಂದೇ ಬರುತ್ತೆ. ನೋಡೋಣ ಏನಾಗುತ್ತೆ. ಸೊ ಥರ್ಡ್ ಡ್ಯೂಟಿ ಪಿಕಪ್ ಬಂದಿದ್ದೀನಿ, ನೋಡೋಣ. ಇದು ಇವಾಗ ಲೋಕಲ್, ಲಾಂಗ್ ಯಾವ್ದು ಬೀಳ್ತಾ ಇಲ್ಲ. ಅದೊಂದು ಬಂದೆ, ಅದೊಂದು ಆವಾಗಲೇ ಒಂದು ಬಾಡಿಗೆ ಬಂದಿದ್ದೆ, ಅದು ಬಂದ್ಬಿಟ್ಟು 93 ರೂಪಾಯಿ. ಅದು ಎಷ್ಟು ಕಿಲೋಮೀಟ್ರಪ್ಪ ಅಂತಂದ್ರೆ 5 ಕಿಲೋಮೀಟ್ರ್, 5 ಕಿಲೋಮೀಟರ್ ಬಾಡಿಗೆ ಬಂದಿದ್ದೆ, ಅದು 93 ರೂಪಾಯಿ ಕೊಟ್ಟವನೆ. ಇವಾಗ ಈ ಬಾಡಿಗೆ ಇದು ಸೇಮ್ 90 ರೂಪಾಯಿ ಇದೆ. ನೋಡೋಣ ಎಷ್ಟಾಗುತ್ತೆ. ಅಂದ್ರೆ ಪ್ಯಾಸೆಂಜರ್ ಇವಾಗ ಒಂದು ಬಾಡಿಗೆ ಬಂದಿದೆ, ಸೇಮ್ ಕಸ್ಟಮರ್ ಅನ್ನಿಸ್ತಾ ಇದೆ ನನಗೆ. ಇವಾಗ ನಾನು ಯಾರನ್ನ ಕರ್ಕೊಂಡು ಬಂದ್ಬಿಟ್ಟು ಅವ್ರದ್ದೇ ಬಾಡಿಗೆ ಇರ್ಬೇಕು ಮೋಸ್ಟ್ಲಿ. ಸೀದಾ ಅದೇ ಬಿಲ್ಡಿಂಗಿಗೆ ಬಂದಿದೆ, ಎಲ್ಲಿಂದ ನಾನು ಇವಾಗ ಪಿಕಪ್ ಮಾಡ್ಕೊಂಡು ಬಂದು ಅಲ್ಲಿಗೆ ಲೊಕೇಶನ್ ತೋರಿಸ್ತಾ ಇದೆ. ನೋಡೋಣ ಹೋಗ್ಬಿಟ್ಟು, ಯಾಕಂದ್ರೆ ಜಸ್ಟ್ ಇವಾಗ ನಾನು ಅವ್ರನ್ನ ಡ್ರಾಪ್ ಮಾಡಿದ್ದೆ ಅದೇ ಜಾಗದಲ್ಲಿ. ಅದೇ ಜಾಗದಿಂದ ಎಲ್ಲಿಂದ ಪಿಕಪ್ ಮಾಡಿದ್ನೋ ಅಲ್ಲಿಗೆ ಬಾಡಿಗೆ ಬಂದಿರೋದು. ನೋಡೋಣ. ಸೊ ಜಸ್ಟ್ ಇವಾಗ ಒಂದು ಬಾಡಿಗೆನ ಪಿಕಪ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದೇ ಪ್ಯಾಸೆಂಜರ್ದು ನೋಡಿ, ಸಿದ್ಧಾಂತ್ ಅವರನ್ನೇ ಇವಾಗ ರಿಟರ್ನ್ ಕರ್ಕೊಂಡು ಹೋಗ್ಬೇಕು. ನೋಡೋಣ, ಅವರನ್ನೇ ಪಿಕಪ್ ಮಾಡಕ್ ಬಂದಿರೋದು. ಅಭಿ ಆಪ್ಕೋ ಮೈ ಇಲ್ಲ ಅದ.
सर मेरे को राउंड ट्रिप ही करना है वैसे।
ठीक है, OTP sir.
9552।
Thank you. Passenger ಏನಂದ್ರಪ್ಪ ಅಂತಂದ್ರೆ ಇವರಿಗೆ ವಾಪಸ್ ಅಲ್ಲಿಗೆ ಹೋಗ್ಬೇಕಂತೆ. ಸೊ ಅದಕ್ಕೆ ಈ ಟ್ರಿಪ್ಪನ್ನ ನಾನು ಇವಾಗ ಎಂಡ್ ಮಾಡಲ್ಲ, ಆಮೇಲೆ ಎಂಡ್ ಮಾಡ್ತೀನಿ. 110 ರೂಪಾಯಿ ತೋರ್ಸೋನೆ. ಸೊ ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟೆ, ಮತ್ತೆ ಅಲ್ಲಿಂದ ಬುಕ್ಕಿಂಗ್ ಮಾಡಿದ್ರು, ವಾಪಸ್ ಇಲ್ಲಿಗೆ ಕರ್ಕೊಂಡು ಬಂದೆ. ಇವಾಗ ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಟೋಟಲ್ ಒಂದು 300 ರೂಪಾಯಿ ಬಾಡಿಗೆ ಇಲ್ಲೇ ಆಯ್ತು. ಈ ರೀತಿ ಬಾಡಿಗೆಗಳು ಸಿಕ್ಕರೆ ನಮಗೂ ಖುಷಿನೇ ಅಲ್ವಾ? ಒಂದೇ ಪ್ಯಾಸೆಂಜರ್ ಮೂರು ಅಂದ್ರೆ ಖುಷಿ ಅನ್ನೋದಕ್ಕಿಂತ ಇವಾಗ ಪ್ಯಾಸೆಂಜರ್ ಕೀ ಮರೆತು ಬಂದಿದ್ರು, ಅದಕ್ಕೆ ನಾನು ರಿಟರ್ನ್ ಬಂದೆ. ಬಂದ್ಬಿಟ್ಟು ಇಲ್ಲಿಂದ ವಾಪಸ್ ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ಬೇಕಂತೆ. ಎಷ್ಟಾಗುತ್ತೆ ಅದು ಕೊಡ್ತೀನಿ ಅಂತಂದ್ರು, ಸರಿ ಅಂತ ಹೇಳಿದೀನಿ, ಕರ್ಕೊಂಡೋಗಿ ಬಿಡೋಣ ಅಲ್ವಾ? ಇಲ್ಲಿ ಗಾಡಿ ಇದೆಯಲ್ಲ, ಇದ್ರ ಹಣೆ ಬರ ಹೇಳ್ತೀನಿ ಕೇಳಿ ಇವಾಗ. ಬ್ರದರ್ ನಮಸ್ಕಾರ, ಏನದು ಬಂಡವಾಳ ಸ್ವಲ್ಪ ಹೇಳ್ತೀರಾ?
ನಮಸ್ತೆ ಅಣ್ಣ. ರ್ಯಾಪಿಡೋ ಕಂಪ್ನಿಯವ್ರದ್ದು ಅರ್ನಿಂಗ್ಸು ಬಂದು ಬಿಟ್ಟು 1400 ಮಂತ್ಲಿ, ಡೈಲಿ 1400 ಮಾಡಬೇಕು,
ಹಾ ಹಾ, ಡೈಲಿ 1400 ರೂಪಾಯಿ ಮಾಡ್ಲೇಬೇಕು.
ಮಾಡಲೇಬೇಕು. ಅವರು ನಮಗೆ 1000 ರುಪೀಸ್ ಕೊಡ್ತಾರೆ, ಇನ್ನು 400 ರುಪೀಸ್ ಅವ್ರಿಗೆ.
ಹಾ,
ಮತ್ತೆ ನಿನ್ನಿಂದ ಚೇಂಜ್ ಮಾಡಿದ್ದಾರೆ, 1500 ಮಾಡ್ಬೇಕಂತ.
ಅಂದ್ರೆ ಇದ್ರ ಹಣೆ ಬರ ಏನಪ್ಪಾ ಅಂತಂದ್ರೆ, ಬನ್ನಿ ತಿಂಗಳಿಗೆ 30,000 ದುಡೀರಿ ಅಲ್ಲ, ದಿನಕ್ಕೆ 1,500 ರೂಪಾಯಿ ನೀವು ದುಡಿದು ಅವ್ರಿಗೆ ಕೊಟ್ರೆ ಅವ್ರು ನಿಮ್ಗೆ 1,000 ರೂಪಾಯಿ ಕೊಡ್ತಾರೆ.
ಹಾಂ, ಅಲ್ಲ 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 ಅಲ್ಲ, ದಿನಕ್ಕೆ 1000 ಅವ್ರಿಗೆ ಕೊಟ್ಟರೆ 1000 ರೂಪಾಯಿ ಕೊಡ್ತಾರೆ.
ಅರ್ಥ ಆಯ್ತಾ? ತಿಂಗಳಿಗೆ 30,000 ರೂಪಾಯಿ ಆರಾಮಾಗಿ ಬನ್ನಿ, ಡಿಯರ್ ಇದ್ರೆ ಸಾಕು, ಎಲ್ಲ ಬಂಡವಾಳ ಎಲ್ಲ ಯಾವನು ಕೊಡಲ್ಲ ಸರ್. ಅದಕ್ಕೆ 1,500 ರೂಪಾಯಿ ನೀವು ದುಡಿಬೇಕು. 1,500 ರೂಪಾಯಿ ದುಡಿಬೇಕು ಅಂತಂದ್ರೆ ಗುಳ್ಳೆಗಳಾಗ್ಬಿಡ್ತವೆ. ಸ್ವಲ್ಪ ಹುಷಾರು. ಈ ರೀತಿ ಕಂಪನಿಗಳಲ್ಲಿ ಹೋಗೋಕ್ಕಿಂತ ಮುಂಚೆ ಒಂದ್ಸಾರಿ ಯೋಚನೆ ಮಾಡಿ ಹೋಗಿ ಅಲ್ವಾಣ?
ಹೌದೌದು.
ಇವಾಗ ಎಷ್ಟು ದುಡಿದ್ರಿ ಬೆಳಿಗ್ಗೆಯಿಂದ?
ಬೆಳಗ್ಗಿಂದ 1200 ಆಗಿದೆ ಇವಾಗ.
ಹಾ,
ಇನ್ನೂ 200 300 ಮಾಡ್ಕೊಂಡು ಹೋಗ್ಬೇಕು.
ಆಗತ್ತಾ ಡೈಲಿ ಅಷ್ಟೊಂದು?
ಅಷ್ಟೊಂದು ಆರ್ಡರ್ ಬಿದ್ದರೆ ಆಗುತ್ತಣ್ಣ, ಇಲ್ಲಾಂದ್ರೆ 4:30 5 ಗಂಟೆ 6 ಗಂಟೆವರೆಗೂ ಆಗುತ್ತೆ. ಬೆಳಗ್ಗೆಯಿಂದ ಕೂತ್ಕೊಂಡು ಕೂತ್ಕೊಂಡು ಎದಕ್ಕೂ ಬರಲ್ಲ.
ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಇವ್ರು 1,500 ರೂಪಾಯಿ ದುಡಿಲೇಬೇಕು. 1,500 ರೂಪಾಯಿ ದುಡಿದು ಇವ್ರಿಗೆ ಕೊಟ್ರೆ ಇವ್ರು 1,000 ರೂಪಾಯಿ ನಿಮ್ಗೆ ರಿಟರ್ನ್ ಕೊಡ್ತಾರೆ. ಇಲ್ಲ ಇವಾಗ ಅರ್ನಿಂಗ್ ಆಗ್ಲಿಲ್ಲ, ಅವಾಗ
ಅರ್ನಿಂಗ್ ಆಗಲಿಲ್ಲ ಅಂದ್ರೆ ಅರ್ನಿಂಗ್ ಮಾಡ್ಕೊಂಡ್ ಬರ್ಬೇಕು. ಕಡಿಮೆ ಹಾಫ್ ಹಾಫ್ ಇದನ್ನ ಮಾಡ್ತಾರೆ, ಅರ್ಧ ಪೇಮೆಂಟ್ ಕೊಡ್ತಾರೆ.
ಅರ್ಧ ಪೇಮೆಂಟ್ ಕೊಡ್ತಾರೆ.
ಹಾಂ, ಅರ್ಧ ಪೇಮೆಂಟ್ ಕೊಡ್ತಾರೆ.
ಇವಾಗ 1,500 ರೂಪಾಯಿ ದುಡಿಯೋ ಜಾಗದಲ್ಲಿ ನೀವು ಬರೀ 700 ರೂಪಾಯಿ ಮಾಡಿದ್ರೆ ಹಾಫ್ ಡೇ ಹಾಕ್ತಾರೆ.
ಹಾಂ, ಹಾಫ್ ಡೇ ಹಾಕ್ತಾರೆ, ಹಾಫ್ ಡೇ ಹಾಕ್ತಾರೆ, ಹಾಫ್ ಡೇ ಹಾಕ್ತಾರೆ, ಅರ್ಧ ಕಟ್ ಮಾಡ್ತಾರೆ.
700 ರೂಪಾಯಿ ಮಾಡಿದ್ರೆ ಅಂದ್ರೆ ನಿಮ್ಗೆ ಅವ್ರು 200 ರೂಪಾಯಿ ಇಟ್ಕೊಂಡು ನಿಮ್ಗೆ 500 ರೂಪಾಯಿ ಕೊಡ್ತಾರೆ.
ಹಾಂ ಹಾಂ, ಅಷ್ಟೇ ಕೊಡ್ತಾರೆ, ಅಷ್ಟೇ.
ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೂತ್ರೇನು ಬರೀ 700 ರೂಪಾಯಿ ಮಾಡಿದ್ರೆ ನಿಮ್ಗೆ ಸಿಗೋದು 500 ರೂಪಾಯಿ.
ಸಾಯಂಕಾಲ ದುಡಿದ್ರೆ 500.
ಸರಿ ಗುರುವೆ, ಸಿಗೋಣ, ಬಾಯ್.
ಒಂದು ಫೋಟೋ ಅಣ್ಣ.
ಹಾ, ಪ್ಯಾಸೆಂಜರ್ ಅವ್ರೆ, ಏನ್ ತಪ್ಪು ತಿಳ್ಕೊಬೇಡಿ. ಹೊತ್ತಾದ್ಮೇಲೆ ನಮ್ಮ ಯಾತ್ರೆಯಲ್ಲಿ ಒಂದು ಬಾಡಿಗೆ ಬಂತು, ಅದನ್ನ ಹಾಕೊಂಡು ಬಂದೆ. ಇವಾಗ ನಾನು ಒಂದೇ ನಿಮಿಷ, ನಾನಿರೋದು ಇವಾಗ ಭಾರತೀಯ ಮಾಲ್ ಇಲ್ಲಿದ್ದೀನಿ. ಇವಾಗ ನೋಡೋಣ. ಊಬರ್ ಆಫ್ ಮಾಡಿದ್ದೆ ಇಷ್ಟೊತ್ತು, ಏನಕ್ಕಂದ್ರೆ ಇದ್ರಲ್ಲಿ ಬಾಡಿಗೆ ಹಾಕೊಂಡು ಬಂದಲ್ಲ, ಕಂಟಿನ್ಯೂ ಡ್ಯೂಟಿ ಬೀಳ್ತಾ ಇತ್ತು, ಅದಕ್ಕೆ ಆಫ್ ಮಾಡಿದ್ದೆ. ಇವಾಗ ಮತ್ತೆ ನೋಡೋಣ, ಇದು Manyata MS Ramaiah north city. So ಇನ್ನೊಂದು ಡ್ಯೂಟಿ ಬಂದಿದೆ, ಹೋಗೋಣ ಇವಾಗ. ಅದರಲ್ಲೇ ಬಂತು, ಊಬರ್ ಆನ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ಇದರಲ್ಲೇ ಡ್ಯೂಟಿ ಬಂತು. ಇದು ಓಕೆ, ಕೆಳಗಡೆ. ಸರಿ ಬನ್ನಿ, ಡ್ಯೂಟಿ ಹಾಕೊಂಡಿದ್ದೀನಿ, ಹೋಗೋಣ ಇವಾಗ. ಪ್ಯಾಸೆಂಜರು ಹೋಗ್ಬೇಕಾಗಿತ್ತು ಇಲ್ಲಿ, ಪ್ಯಾಸೆಂಜರ್ ಕರ್ಕೊಂಡು ಬಂದು ಬಿಟ್ಟಿರೋದು ಇಲ್ಲಿ. ಸೊ ಡಿಸ್ಟೆನ್ಸ್ ಬಂದ್ಬಿಟ್ಟು 2 ಕಿಲೋಮೀಟರ್ ಇದು ಬಂತು, ಅಂದ್ರೆ 2 ಕಿಲೋಮೀಟರ್ ಜಾಸ್ತಿ ತೋರಿಸ್ತಾ ಇತ್ತು. ಇವಾಗ ಪ್ಯಾಸೆಂಜರ್ ಏನ್ ಮಾಡಿದ್ರು ಹೇಳಿ, 126 ರೂಪಾಯಿ ಪೇ ಮಾಡಿದ್ರು. ಅದು ಪ್ಯಾಸೆಂಜರ್ ಕೇಳಿದಾಗ, ಮೇಡಮ್ ಎಕ್ಸ್ಟ್ರಾ ಅಂತ ಹೇಳಿದಾಗ ಅವ್ರು ಪೇ ಮಾಡಿರೋದು, ಇಲ್ಲ ಅಂದ್ರೆ ಪೇ ಮಾಡ್ತಾ ಇರ್ಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಪ್ಯಾಸೆಂಜರ್ ಲೊಕೇಶನ್ ಒಂದ್ ಕಡೆ ಹಾಕ್ತಾರೆ, ಹೋಗೋದು ಒಂದ್ ಕಡೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಪ್ಯಾಸೆಂಜರು ಮತ್ತೆ ಡ್ರೈವರ್ ನಡುವೆ ಗಲಾಟೆ ಆಗುತ್ತೆ. ಏನಕ್ಕಂತಂದ್ರೆ ಇವಾಗ ನಾವು ಏನ್ ಎಕ್ಸ್ಟ್ರಾ ಕಿಲೋಮೀಟರ್ ಹೋಗಿರ್ತೀವಿ ಅದ್ರದ್ದು ಅಮೌಂಟ್ ಬರಲ್ಲ. ಮೇನ್ ಪ್ರಾಬ್ಲಮ್ ಇದು. ಇವಾಗ 2 ಕಿಲೋಮೀಟರ್ ಬಂದ್ರಲ್ವಾ, 2 ಕಿಲೋಮೀಟರ್ ಅಮೌಂಟ್ ಕೊಳ್ಳಿಲ್ಲ, ಇಲ್ಲೇ ನಮ್ಗೆ ಪ್ರಾಬ್ಲಮ್ ಆಗೋದು. ಸೊ ನಾನಿವಾಗ ನಮ್ಮ ಯಾತ್ರೆಯವ್ರಿಗೆ ಬ್ಯಾಲೆನ್ಸ್ 20 ರೂಪಾಯಿ ಕೊಡ್ಬೇಕಾಗಿತ್ತು, ಅದನ್ನ ನಾನು ಪೇ ಮಾಡ್ತಾ ಇದ್ದೀನಿ ಅಮೌಂಟು. ಏನಕ್ಕಪ್ಪ ಅಂತಂದ್ರೆ ನಾಳೆ ಎಷ್ಟು ನನ್ನ ಅಕೌಂಟಲ್ಲಿ ಮೈನಸ್ ಆಗಿದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಪೇಮೆಂಟ್ ಸಕ್ಸಸ್ಫುಲ್. ಓಕೆನಾ, ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಇವತ್ತು ನಾನು ಆದಷ್ಟು ನಮ್ಮ ಯಾತ್ರೆಯಲ್ಲಿ ಡ್ಯೂಟಿ ಮಾಡಕ್ ಟ್ರೈ ಮಾಡ್ತೀನಿ. ಇವಾಗಿನ ಲೆಕ್ಕಕ್ಕೆ ನಾನು ನಮ್ಮ ಯಾತ್ರೆಗೆ ಏನು ಕೊಡೋ ಹಾಗಿಲ್ಲ, ಸರಿನಾ? Payment successful. ಇವಾಗ ನಾನು ಏನು ಪೇಮೆಂಟ್ ಕೊಡೋ ಹಾಗಿಲ್ಲ ಇವತ್ತಿನ ಲೆಕ್ಕಕ್ಕೆ ಇಲ್ಲಿವರೆಗೂ. ಸೊ ಇವತ್ತು ನಾನು ಪೂರ್ತಿ ದಿನ ಏನ್ ಡ್ಯೂಟಿ ಮಾಡ್ತೀನಿ ಅದರ ಅಮೌಂಟನ್ನ ನಾನು ನಾಳೆ ಕೊಡ್ಬೇಕಾಗತ್ತೆ. 229 ರೂಪಾಯಿ ನಾನು ಡ್ಯೂಟಿ ಮಾಡಿದ್ದೀನಿ ಇವಾಗ ಇಲ್ಲಿ ತನಕ, ಮಧ್ಯಾಹ್ನ 2 ಗಂಟೆ 20 ನಿಮಿಷದ ತನಕ. ಸೊ ಇವತ್ತು ಪೂರ್ತಿ ದಿನ ಡ್ಯೂಟಿ ಮಾಡಿ ನಾಳೆ ಎಷ್ಟು ಅಮೌಂಟನ್ನ ನಾನು ಪ್ಲಾಟ್ಫಾರ್ಮ್ ಫೀಸ್ನ ಕಟ್ತೀನಿ ಅನ್ನೋದನ್ನ ನಿಮ್ಗೆ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಆಲ್ಮೋಸ್ಟ್ 1 ಅವರ್ ರೆಸ್ಟ್ ಕೊಟ್ಟು ಇವಾಗ ಮತ್ತೆ ಡ್ಯೂಟಿ ಆನ್ ಮಾಡಿದ್ದೀನಿ. ನಮ್ಮ ಯಾತ್ರೆಯಲ್ಲೇ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ನಮ್ಮ ಯಾತ್ರೆಯಲ್ಲಿ ಸೌಂಡ್ ಇಲ್ಲ. ಸೊ ಆ ಕಾರಣಕ್ಕೆ ವಾಪಸ್ ಊಬರ್ನ ಆನ್ ಮಾಡಿದ್ದೀನಿ. ಊಬರಲ್ಲೇ ಡ್ಯೂಟಿ ಮಾಡ್ಕೊಂಡು ಕೂತಿದ್ದೀನಿ ಇವಾಗ. ಇವಾಗ ಮತ್ತೊಂದು ಡ್ಯೂಟಿ ಬಂದೈತೆ ಯಲಹಂಕಕ್ಕೆ, ಬನ್ನಿ ಹೋಗಿ ಬರೋಣ. ಇವತ್ತು ಆಲ್ಮೋಸ್ಟ್ ಊಬರಲ್ಲಿ ಬರೀ ಊಬರ್ ಮನಿನೇ ಆಗ್ತಿರೋದು, ಕ್ಯಾಶ್ ತುಂಬಾ ಕಮ್ಮಿ ಬಂದಿರೋದು, ಎಲ್ಲ ವ್ಯಾಲೆಟ್ ಅಲ್ಲೇ ಇದಾವೆ. ಇನ್ನು ಡ್ಯೂಟಿ ಬೀಳ್ತಾ ಇಲ್ಲ, ಕಾಯ್ತಾ ಇದ್ದೀನಿ, ನೋಡೋಣ.
ವೈಟಿಂಗು, ಯಾವ್ದಾದ್ರು ಡ್ಯೂಟಿ ಬಂದ್ರೆ ಖಂಡಿತವಾಗ್ಲೂ ಫಸ್ಟ್ ಡ್ಯೂಟಿ ಮಾಡೋಣ ಅಂತ. ಬಟ್ 4:30 ಆಯ್ತು, ಡ್ಯೂಟಿಗಳು ಅಷ್ಟೊಂದಿಲ್ಲ. ನಾನಿವತ್ತು ಒಂದು 6 ಗಂಟೆವರೆಗೂ ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಯ್ತಾ ಇರ್ತೀನಿ. ಸೊ ಇವಾಗ ಊಬರಲ್ಲಿ ಅಲ್ಲಿಂದ ಯಲಹಂಕದಿಂದ ಇಲ್ಲಿಗೆ ಬಂದೆ. ಇವಾಗ ಇಲ್ಲಿಂದ ಒಂದು ಹಾಗೇನಹಳ್ಳಿಗೆ ಬಾಡಿಗೆ ಬಂದೈತೆ ನಮ್ಮ ಹತ್ರಲ್ಲಿ, ಹಾಕೊಂಡು ಹೋಗ್ತಾ ಇದ್ದೀನಿ. ಯಾಕಂತಂದ್ರೆ ನಾನು ಇವತ್ತು ನಮ್ಮ ಹತ್ರ ಡ್ಯೂಟಿ ಮಾಡ್ಲೇಬೇಕು. ಏನಕ್ಕಂತಂದ್ರೆ ಅದರಲ್ಲಿ ಪ್ಲಾಟ್ಫಾರ್ಮ್ ಫೀಸ್ ಎಷ್ಟಿದೆ ಅನ್ನೋದನ್ನ ನಾಳೆ ನಿಮ್ಗೆ ತೋರ್ಸಕ್ಕೆ. ಬಾಡಿಗೆ 1.1 ಪಿಕಪ್ ಹೋಗೋಣ. ಯಾಕಂತಂದ್ರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬರೀ ಅದೇ ಬಾಡಿಗೆಗಳು ಬೀಳ್ತಾ ಇದಾವೆ. ಅದು ಬಿಟ್ಟರೆ ಬೇರೆ ಬಾಡಿಗೆಗಳಿಲ್ಲ. ನಮ್ಮ ಹತ್ರ ಅಂದ್ರೂ ಸೈಲೆಂಟ್ ಆಗಿ ಹೋಗ್ಬಿಟ್ಟೈತೆ, ನಮ್ಮ ಹತ್ರ ಬಾಡಿಗೆ ಬೀಳ್ತಾ ಇಲ್ಲ. ಆ ಕಾರಣಕ್ಕೆ ನಾನಿವಾಗ ಊಬರಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀನಿ. ಇನ್ನೊಂದು ಅರ್ಧ ಗಂಟೆ ಈ ಬಾಡಿಗೆ ಲಾಸ್ಟ್, ಇದಾದ್ಮೇಲೆ ಸೀದಾ ಮನೆ ಕಡೆ ಹೋಗ್ಬಿಡ್ತೀನಿ. ಯಾಕಂದ್ರೆ ಡ್ಯೂಟಿ ಮಾಡಕ್ ಆಗಲ್ಲ ನನಗೆ ಇವಾಗ. ಮನೆಯಿಂದ ಫೋನ್ ಬರುತ್ತೆ 6 ಗಂಟೆಗೆ, ಸಾಹೇಬ್ನ ಪಿಕಪ್ ಮಾಡ್ಬೇಕಲ್ವಾ. ಸೊ ಅದಕ್ಕೆ ಸೀದಾ ಇದೊಂದು ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೋಗ್ಬಿಡ್ತೀನಿ. ಇವಾಗ ನನಗೆ ನಮ್ಮ ಹತ್ರ ಬಾಡಿಗೆ ಬಂತು. ನೋ ಸೌಂಡ್, ಸ್ವಲ್ಪನೂ ಗೊತ್ತಾಗ್ಲಿಲ್ಲ ಹೆಂಗ್ ಬಂದೋಯ್ತು ಅಂತ. ಇದು ಓಪನೇ ಆಗಲ್ಲ ಬೇಗ, ಇದೊಂದು ದೊಡ್ಡ ತಲೆನೋವು. ಸಡನ್ ಆಗಿ ಓಪನ್ ಆಗಲ್ಲ. ಇದು ನೋಡಿ, ಇದು ಹೆವಿ ತಲೆನೋವು. ಟಕ್ ಅಂತ ಡ್ಯೂಟಿ ಬಂತು, ಹೋಯ್ತು, ಸೌಂಡ್ ಬರ್ಲಿಲ್ಲ, ಏನೂ ಇಲ್ಲ, ಗೊತ್ತೇ ಆಗ್ಲಿಲ್ಲ ನನಗೆ ಡ್ಯೂಟಿ ಬಂದೋಗಿದೆ ಅಂತ. ಏನ್ ಮಾಡೋದು? ನಮ್ಮ ಹತ್ರವರೇ ಸ್ವಲ್ಪ ಆ್ಯಪ್ ಕಡೆ ಗಮನ ಕೊಡಿ. ಆ್ಯಪ್ ಅನ್ನ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ತುಂಬಾ ಇದಾವೆ ಆ್ಯಪ್ ಅಲ್ಲಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಪ್ರಮೋಷನ್ ಆಮೇಲೆ ಮಾಡಿರಿ ಅಂತ. ಆ್ಯಪೇ ಗಟ್ಟಿ ಇಲ್ಲ ಅಂತಂದ್ರೆ ಏನ್ ಸರ್ ನೀವು? ಆ್ಯಪ್ ಅನ್ನು ಸ್ವಲ್ಪ ಇದು ಮಾಡಿ. ಫಸ್ಟ್ ಆಫ್ ಆಲ್ ಡ್ಯೂಟಿ ಸರಿಯಾಗಿ ಬೀಳಲ್ಲ, ಡ್ಯೂಟಿ ಬಂದ್ರೆ ಗೊತ್ತಾಗಲ್ಲ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇವತ್ತಿನ ದುಡಿಮೆ ನಮ್ಮ ಹತ್ರಲ್ಲಿ 386, ಊಬರಲ್ಲಿ ಬಂದ್ಬಿಟ್ಟು 940. ಸೊ ಇವತ್ತು ಸ್ವಲ್ಪ ಟ್ರಾಫಿಕ್ ಇರ್ಲಿಲ್ಲ, ಎಲ್ಲ ಕಡೆ ಖಾಲಿನೇ ಇತ್ತು. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಡ್ಯೂಟಿನ ಮಾಡ್ಕೊಂಡೆ. ಟೈಮ್ ಆಗಿದೆ, ಸೀದಾ ಮನೆ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಗಂಟ ನೋಡಿದೀರಾ ಅಂತಂದ್ರೆ ಒಂದು ಲೈಕ್, ಶೇರು, ಸಬ್ಸ್ಕ್ರೈಬ್, ಕಮೆಂಟ್ ಹೊಡೆದು ಬಿಡಿ. ಹಾಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಏನಾದ್ರೂ ತಪ್ಪುಗಳಿದ್ರೆ ಖಂಡಿತವಾಗ್ಲೂ ತಿದ್ಕೊಳ್ಳೋಂಥ ಕೆಲಸನ ನಾನು ಮಾಡೇ ಮಾಡ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಬಾಯ್. ಸೊ ಇವತ್ತಿನ ಅರ್ನಿಂಗು ನಮ್ಮ ಹತ್ರ ಬಂದ್ಬಿಟ್ಟು 386, ಹಾಗೆ ಊಬರಲ್ಲಿ ಬಂದ್ಬಿಟ್ಟು 940. ಇವತ್ತು ಯಾವುದು ಕ್ಯಾಶ್ ಆಗಿಲ್ಲ, ಆ ಎಲ್ಲ ಕೂಡ ಆದಷ್ಟು ಊಬರ್ ಮನಿನೇ ಆಗಿರೋದು. ಅರ್ಧಕ್ಕರ್ಧ ಊಬರ್ ಮನಿ, ಉಳಿದಿದ್ದೆಲ್ಲ UPIಗೆ ಪೇಮೆಂಟ್ ಆಗಿರೋದು. ಸೊ ಇವತ್ತಿನ ಟೋಟಲ್ ಅರ್ನಿಂಗ್ ಬಂದ್ಬಿಟ್ಟು 940 ಪ್ಲಸ್ 386, 400, 900, 1300 ರೂಪಾಯಿ. ಇದರಲ್ಲಿ ನನ್ನ ಖರ್ಚು ವೆಚ್ಚ ಬಂದ್ಬಿಟ್ಟು 300 ರೂಪಾಯಿ, 900 ರೂಪಾಯಿ ಉಳಿದಿದೆ.
ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನಾದರೂ ತಪ್ಪುಗಳಿದ್ರೆ ಖಂಡಿತವಾಗ್ಲೂ ತಿದ್ಕೊಳ್ಳೋಂಥ ಕೆಲಸನ ನಾನು ಮಾಡ್ತೀನಿ. ಇಲ್ಲಿ ತನಕ ನೋಡಿದ್ದೀರಾ ಅಂತಂದರೆ ಒಂದು ಕಮೆಂಟನ್ನು, ಒಂದು ಲೈಕನ್ನು ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.